ವಿಡಿಯೋನ ಮಾಡಿಲ್ಲ. ಇಲ್ಲಕ್ಕೋ ಇಲ್ಲಿ ಮಾಡಿ ಬಂದಾಗೈತಿ.
ನೋಡ್ರಿ, ನಮ್ಮ aunty ಗುಂಡುಗ ಡ್ರೆಸ್ ತಂದಿದ್ದಿಲ್ಲ, ಈಗ ಮತ್ತೆ ಒಂದು ಅಂಗಿ ತಂದ ನೋಡ್ರಿ ಗುಂಡುಗಂತಂದು.
ನಿಂಗನ ನೋಡು ಮಿಲ್ಲಿ ಮಿಲ್ಲಿ ಮಿಲ್ಲಿ. ಹೇಯ್, ನಿಂಗನಿದೆ ಅಲ್ಲ ಮತ್ತೆ ಯಾರಿಗೆ ಯಾರಿಗೆ?
ಕೊಡು.
ಹ್ಞೂ, ಕೊಡು ಕೊಡು.
White color. ನನ್ನ favourite white colour, pink colour.
ನೋಡ ಯವ್ವ, ವಿಶ್ ಮಾಡೈತಿ.
ನೋಡ್ರಿ.
ವಿಶ್ ಮಾಡಿ ಅದ್ರಾಗ ಒಳ್ಳೆ ಸಾರಿ.
ನಮ್ಮ ಸಣ್ಣ ಗುಂಡುಗ ಅಪ್ಪಿ ತಂದಳ್ರಿ ಅಮ್ಮ ಮತ್ತೆ.
ಮೇಗಿ ಮಗಳು ಇಸ್ಕೊಂಬೋಗ ಹೋಗೋದಿಲ್ಲ ಹೇಳಿ ಮೇಗಿ ಬಿಟ್ಟೇನ ಅಂತ.
ಅಂದ.
ಏನ ಏನ ನಾ ಎಟ್ಟಿ ನಿಮ್ಮ ಮುಂದೆ ಇಲ್ಲೇ ಇದ್ರ ಮಾತಾಡಂಗಿಲ್ಲ ಆಕಿ.
ಹ್ಞೂ.
ಈ ಮೇಗಿ ಮಗಳು ಇಸ್ಕೊಂಬೋಗಿ ನಾವು ಹೋಗ್ಬಿಡ್ತೀವಿ.
ಬಂದ್ಲು ಅಮ್ಮ, ಬಂದ್ಲು ಮಾಮಿ, ಬಂದ್ಲು
ಅಮ್ಮ ಬಂದ್ಲು ಚಡ್ಡಿ ತಂದು.
ಅಲ್ಲ, ಮೊನ್ನೆರ ಬಂದಿದ್ದ, ಮೊನ್ನೆರ ಅಲ್ಲ, ಮೊನ್ನೆರ ಬಂದಿದ್ದ.
ಮಾಮಿ, ಬಂದ್ಲು ಮಾಮಿ, ಬಂದ್ಲು ಮಾಮಿ.
ಹಂಗಾರಿ ನಮ್ಮ ಮನೆ ಇಲ್ಲೇ ಇಲ್ಲೇ ಆಜು ಬಾಜು ಅದ, ಹಂಗ ಬರೋದು ಹೋಗೋದ್ರಿ ನಮ್ದು ಕೆಲಸ. ನೋಡ್ರಿ, ಮತ್ತೇನು ತಂದಿ?
ಉಲ್ಟಾ.
ಸೀದಾ ಆಯ್ತು ತಗೋ.
ಪುಗ್ಗ ಇಲ್ಲ.
ಪುಗ್ಗ ತಂದಿ, ಪುಗ್ಗ. ನೋಡ್ರಿ, ಮತ್ತೆ ಡ್ರೆಸ್ ತಂದ.
ನಮ್ಮ
Cold.
ಕೋಳಲ್ಲ, ಕೋರ್ಟ್.
Cold.
ಚಂದ ಐತಿ. ಯಾರಿಗಿದೆ?
ಮೇಗಿ ಮಗಳು.
ನೋಡ್ರಿ, ನಮ್ಮ ಭೀಮ್ಗ ಅಂಗಿ ತಂದ ಅವರ ದೊಡ್ಡಮ್ಮ. ಭೀಮ್ಗ ದೊಡ್ಡಮ್ಮ ರೀ ನಮ್ಮ aunty. ಹಿಡ್ಕೊ ಇದನ್ನು, ಮ್ಯಾಲಿನ ಕೊಟ್ಟುಕೋ ಬೇ ಕೊಟ್ಟಿದೆ.
ಇದಿಡೆ ಇದು.
ನೋಡ್ರಿ ಇದು.
ಆಕಿಗೆ ಸ್ವಲ್ಪ ನೋಡ್ತಾರೆ.
ನೀವ್ ಹಾಕೋತೀರೇನೋ ನಿಮ್ಮ ಅವನ ಅಂಗಿ.
ಈಗ
ಹ್ಮ್ ಚಂದ ಐತ.
ಇದು ನೋಡ್ರಿ, ಗುಂಡುಗ್ ತಂದ.
ಏನು ಹೆಂಗಾರ ಕೊಟ್ರಲ್ಲ ಅದಕ್ಕೆ.
ಹಾಂ.
ಹಾಂ ಹೌದು, ಮಿಲ್ಲುಗದ, ಮಿಲ್ಲುಗ ಹಾಕೋದೀಗ ಹಬ್ಬಕ್ಕದ. ನಿನ್ಗ ಬೇ ಅದು ಬಂಗಾರಗ.
ನೋಡ್ರಿ, ಗುಂಡುಗ್ ತಂದ.
ಹಾಂ, ಮಿಲ್ಲುಗ ನೋಡವ ಹಾಕೋದೆ ಎರಡು ಅಂಗಿ.
ಮಮ್ಮಿಗೆ ನಿಮ್ದೆ ನಿಮ್ದು ಮಮ್ಮಿಗೆ ಯಾರಾದ್ರೂ ಬೇಡ್ಕೋಬೇಕಂತ ನೀವು ಬರ್ತೀರಿ ಇಲ್ಲಿ ಮತ್ತೆ ಆಕೆ ಬಂದ್ರೆ ನೀವು ಬರ್ಬೇಕು.
ಏನ್ ಸುಡ್ತೈತಿ? ಮಿಲ್ಲಿಗೆ ಹಾಕ್ಕೊಂಡ್.
ಇಲ್ಲಿ ಏನಕ್ಕೆ ಹೆಸರು ಇಲ್ಲ.
ನಮ್ಮ ಮಮ್ಮಿ
ಎದ್ ಬಾವ ತಂಪೈತಿ ಇಲ್ಲಿ ಇದೆ.
ಬಸ್ ಬಸ್ ಗಾಳಿ ಬಿಸಾತೈತ್ರಿ.
ನೀನ್ ಸರ್ತಿಲ್ಲ, ನಾ ತೊಳತೀನಿ ಬಂಡಿ ಸರಿನಿ ಯವ್ವ. ಸರಿ, ನಾವ್ ಆರಾಮ್ ಬಂತ ಜಳ ನೆಗಡಕ್ಕೆ ಸರಿ ಮತ್.
mummy ಸರಿ ಅಂದ್ರೆ ಬಿಲ್ಲು ಸರಿ ನೋಡ್ರಿ, ಎಲ್ಲ ಕುಂತಾಳ. ನೆಗಡಕ್ಕೆ ಸರಿ ಅಂದ್ರೆ ಸರಿ ಅವಳ್ಳಿ ಇಲ್ಲಿಂದ.
ನೀರ್ ಇಲ್ಲಿಕ್ಕಿನ.
ನೋಡ್ರಿ, ಮಮ್ಮಿಗೆ ನೀರ್ ಬಿಚ್ಚಾತ ಮಿಲ್ಲು.
ಏ ಕತ್ತೆ, ಸರಿ ಅಂತ ಹೇಳ್ತೀನಿ, ಎದ್ದತ್ತೀನಿ ಮ್ಯಾಲಿಗ್ ನೀ. ಹಾ, ಎದ್ದ ನಡಿ. ಹಂಗೆಲ್ಲ ಹಸಿ ಮಾಡ್ಕೊಂಡು ಕುಂತ.
ಸಂತಿಗೆ ಬಂದಾರ ಇವ್ರು. ಅವನೊಬ್ಬನ ಬಿಟ್ಟು ಇಡ. ನೋಡ್ರಿ, ಇವ್ರೆಲ್ಲಾರು ಹಬ್ಬ ಸಂತಿ ಮಾಡಕ್ ಬಂದಾರ ನೋಡ್ರಿ. ನೋಡ್ರಿ, ಹಬ್ಬ ಸಂತಿ ಮಾಡಕ್ ಬಂದಾರ ಇವ್ರು ಊರ್ಲಿಂತ್ರ. ಚಾಪುಡಿ ತಗೋತಾರ ನೋಡ್ರಿ ಇವ್ರು ಚಾಪುಡಿ ಅಂಗಡ್ಯಾಗ. ನೋಡ್ರಿ, ನಮ್ ತಂಗಿನೂ ಬಂದಾಳ ಊರ್ಲಿಂತ್ರ ಸಂತಿ ಮಾಡಾಕ ಹಬ್ಬದ. ನೆನಪಿಡ್ತಾರ್ರಿ ಅವ್ರು. ಇಲ್ಲಿ ನಿಂತಾರ ನೋಡ್ರಿ ಅವ್ರು. ಬರ್ರಿ, ಕಮ್ಮಿ ರೀ. ನಮ್ಮ ಅಂಟಿನ ಭೇಟಿಯಾಗ್ಯಾಳ ನೋಡ್ರಿ ಇಲ್ಲೇ. ಇತ್ತಾಗ ಒಳ್ಳೆ ಹಾಯ್ ಮಾಡ, ಮೊಮ್ಮಕ್ಳಿಗೆ ಹಾಯ್ ಮಾಡ. ನೋಡ್ರಿ, ನಮ್ಮ ಅಂಟಿನ ಹಬ್ಬ ಸಂತಿಗೆ ಬಂದಾಳ್ರಿ. ಎಲ್ಲಾರು ಇಲ್ಲೇ ಭೇಟಿ ಆಗತ್ತೆ ನಾವು.
ಬಂದು ನಮ್ಮ ಮನಿಗ್ ಬಂದು ಹೋಗ್ರಿ, ಸಿಕ್ಕಿ ಚಲೋ ಆತ್ರಿ.
ನೋಡ್ರಿ, ಬದ್ನಿಕಾಯಿ ತಗೋತಾರ, ತಗೊಂಬಿಡು.
ಅರಸ್ಲೆ ಗೋರಿ, ನಮ್ಗೆ 2 ಕಿಲೋ ಅರಸ, ಆಮೇಲೆ ತಗೋತೀವಿ.
ಎಷ್ಟು ಗದ್ದಲ ಐತ್ರಿ ಪ್ಯಾಟ್ಯಾಗ ಇವತ್ತ. ನಾ ಗಣಪ್ ಬರ್ತಾನಂತಂದ ಇವ್ರು ಬದ್ನಿಕಾಯಿ ತಗೋತಾರ್ರಿ ಇಬ್ರು ಅಕ್ಕ ತಂಗಿ. ನಮ್ಮ ಐದನ್ ನೋಡ್ರಿ ಇಲ್ಲಿ ಹೆಂಗ್ ನಿಂತಾನ. ನೋಡ್ರಿ, ಹಿಂದ್ ಹೆಂಗ್ ಬರತ್ತಾರ ಇವ್ರು ಅಷ್ಟ್ರು. ತಡಿ.
ಮತ್ ಬೇರೆ ಕಡೆ ನೋಡೋಣ ಬರ್ರಿ ಇಲ್ಲಿ ಮುಂದೆ. 200 ಅಂತ ಲಾಸ್ಟ್. ಚಂದ ಐತಿ. ನಿಂಗ್ ನೋಡಿ ಯಾವ್ದು ಬೇಕೈತಿ, ಯಾವ ಚಂದ ಕಾಣ್ತದ ನೋಡಿ. ಮಾಲಿ ಎಷ್ಟು ತುಟ್ಟಿ ಅದಾವ್ರಿ ಇವತ್ತು ಮಾರ್ಕೆಟ್ದಾಗ ನೋಡ್ರಿ. ಗದ್ಲು. ಇದು ಹೆಂಗಂತ ತಗೋ, ನನ್ನ ಕಮ್ಮಿ ಮಾಡಿ.
ಏನ ಯಾಕೆ ಹೇಳ್ರಿ?
ಲಾಸ್ಟ್. ಇದು ಹೆಂಗ್ರಿ?
200. ಇದು ಎಷ್ಟಂದೆ ಲಾಸ್ಟ್?
ಇದು ಲಾಸ್ಟ್ 200 ಕೊಡ್ತಾರಂತ, 150 ಕೊಡಂಗಿಲ್ಲ ಅಂತ. ತಗೊಂಡ ಇದೊಂದು ಕೊಡ್ರಿ. ಇವ್ರು ನೋಡ್ರಿ, ಇಲ್ಲೇ ಇವನ್ನ ತಗೋತಾರ, ಉದ್ದಿನ ಕಡ್ಡಿ, ಕರ್ಪೂರ ಅದೆಲ್ಲ. ಬ್ಯಾಡ ಬ್ಯಾಡ್ರಿ, ನಾ ಇನ್ನೊಮ್ಗೆ ಬರ್ತೇನೆ.
60, 150.
ಅಕ್ಕಿ ಕೇಳೈತೆ ಇಲ್ಲ ಯಾರಿಗ್ ಗೊತ್ತಪ್ಪ.
ಇಲ್ಲ, 50.
ಇವ್ರು ನೋಡ್ರಿ, ಈಗ 8 ಆದ್ರೂನು ಇವ್ರ ಊರಿಗೆ ಹೋಗ್ತಾರಂತ. ಈ ಸಂತಿ ತಗೋಬೇಕ ನಾನು, ಚಾಪಡಿ ತಗೋಬೇಕ, ಲಟ್ಕಿ ತಗೋಕ್ ಬಂದೇವಿ.
ಅಜ್ಜಾರ ಎಲ್ಲಿಗೆ ಎಷ್ಟ್ರಿ? ಕರೀದದ್ ಕೊಡ್ರಿ.
ತಗೊಂಬಾ ಮದೆ. ದರ್ಬಿ ನೋಡತ್ತಾರ ಇವ್ರು. ಇದದಕ್ಕ
ಇವಲ್ಲಪ್ಪ ಇವುದ
ಹಾಸಾಕ ಚಂದ ಹಚ್ಚಾರ ನೋಡ ಇಲ್ಲೆಲ್ಲ. ಇದ್ ಹೆಂಗಂತ? ನಮ್ಮ ಅಕ್ಕ ಅಲ್ಲದ ನೋಡ್ರಿ.
30 ಅಂತ್ರಿ.
ಹಾ
30 ಅಂತೀವಿ. ತಗೋ, ಒಂದು ಎರಡು ಚಂದ ಐತ್ ನೋಡು.
ನೋಡ್ರಿ, ಎಲ್ಲಿಂದ ತಗೋತಾರ ಅದು.
ಪಾಳೆ ಹಚ್ಚ ಚಿಂದ ಬರಾತಾರ.
ತಗೊಂಡ್ ತಗೊಂಡೆ ರೊಕ್ಕ ಕೊಟ್ಟಿವ್ರಿ 20 ರೂಪಾಯಿ. ಇದ್ರ ಅವ್ರು ಬೇರೆ ತಗೊಳತ್ತಾರ.
ಏನೇನ್ ಮಾಡ್ತೀನಿ ನಾಳೆ?
ಏನು ಉಗ್ಗಿ ಅಷ್ಟ ಉಗ್ಗಿ.
ಹೆಂಗ್ರಿ ಬಾಳೆಹಣ್ಣು?
ಬರೇ 30 ರೀ, ಬರೇ 30 ರೀ, ಬರೇ 30 ರೀ, ಬರೇ 30 ರೀ.
ನೋಡು,
ಇದ್ರಿ ಯಾವಾಗ ಹಣ್ಣು ಹಾಕ್ತಾವ್ರಿ? 5 ದಿನ ರೀ. 60 ರೂಪಾಯಿ.
ಕಮ್ಮಿ ಮಾಡ್ಬೇಕಲ್ರಿ.
ಏನ್ ಕಮ್ಮಿ ಮಾಡ್ತೀರಿ? 50 ಮಾರ್ಕೋತ್ ಕುಂತ್ರಿ. ಇದು 30 ರೀ, ಇದು 40 ರೀ.
ನೋಡ್ರಿ ಇಲ್ಲಿ ಬಾಳೆಹಣ್ಣು ತಗೊಂಡ್ ನೋಡ್ರಿ ನಮ್ಮ ಅಕ್ಕ.
ಗಣಪತಿ ಹಬ್ಬ ಯಾಕಡೆ ಬರ್ತಾರೋ ಕಿಶಾನ್ ರೊಕ್ಕ ಖಾಲಿ ಆಗಾಕ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ.
ಎಷ್ಟ್ ಕಂಜೂಸ್ ಮಾಡತ್ತಿಲ್ಲ ಬರ್ಬಾರ್ದ.
ನಿಮ್ಮಂದ್ರಿ?
ಇವು ನೋಡ್ಲ ಹಿಡಿದು ಚರ್ಗಿರ ಇಡಾಕ ಚಲೋ.
ನೀವೇನ್ ದಿನ ಹೊಡ್ಯಾಕ ತಗೊಂಡ್ ಹೋಗ್ಬೇಕು ಬಿಡಿ.
ಅದ್ ದಿನ ಹೊಡ್ಯಾಕ ತಗೋ ಅವನ್ನ. ಅದ್ ಕೇಳಿ ಬೇರೆ ಕಡೆ ಕೇಳೋಣ. ತಗೋತಾರ ಅವ್ರು. ಅರ್ಧ ಕೆಜಿ ಬೇಕಾ?
ಏ, ಅರ್ಧ ಕೆಜಿ ಭಾಳ ಆಗ್ತೈತಿ.
ನೋಡ್ರಿ, ಬೆಳ್ಳುಳ್ಳಿ ತಗೋತೀವಿ ನಾವು. ನನ್ಗೊಂದ್ ಬುಟ್ಟಿ ಕೊಡ್ರಿ. ನೋಡ್ರಿ, ಟಮಾಟೊ ತಗೋಕ್ ಬಂದೇವಿ. ಅತ್ತಾಗ ಚಾಗಿ ಕುಡಿತಿದ್ವಿ, ಮತ್ತೆ ನಿಮ್ದು ಹೊತ್ತಾಗ್ತೈತಿಲ್ಲ. ನೋಡ್ರಿ, ನಮ್ಮ ಅಕ್ಕ ಹಪ್ಪಳ ತಗೋತಾಳ ಈಗ. ಇದೆಲ್ಲ ಸಂತಿ ಆತ್ ನಮ್ದು. ಇಲ್ಲಿ ತಲೆ ಮೇಲೆ ಹೊತ್ಕೊಂಡೇನ್ರಿ ನಾ ಇನ್ನ ಸಂತಿ. ಸ್ಟೇಷನರಿ ಅಂಗಡಿಗೆ ಬಂದೇವಿ. ಸ್ಟೇಷನರಿ ಅಂಗಡಿಯಾಗ ಈಗ ಮದರಂಗಿ ಆದಿ ತಗೋಕತ್ತಾರ್ರಿ ನಮ್ಮ ಅಕ್ಕ. ಹುಡುಗರ್ಗ್ ಬಳಿ ಅದು. ಇನ್ನ ಹಣ್ಣು ತಗೋಬೇಕ್ರಿ ಅಲ್ಲಿ, ಹಣ್ಣು ಚುಮ್ಮರಿ ತಗೋಬೇಕು. ನೋಡ್ರಿ, ಹಣ್ಣು ಎಷ್ಟು ತುಟ್ಟಿ ಹಚ್ಚಾರ.
200 ಹೇಳಿ.
ಎಷ್ಟು ತುಟ್ಟಿ ಹೇಳತ್ತಾರವ.
ಇದು ಇಷ್ಟ ಇಲ್ಲಿಗೆ.
ಚುಮ್ಮರ್ ತಗೊಂಡ್ ಹೋಗಂಬ ತಗ. ಅಲ್ಲಿ ನಮ್ಮ ತಮ್ಮ ಬಂದಾನ್ರಿ, ಅವನ ಕಡೆ ಸಂತಿ ಇಟ್ಟು ಬಂದೇವಿ. ಈಗ ಚುಮ್ಮರ್ ತಗೋಕ್ ಬಂದೆ ನೋಡ್ರಿ.
ಋಣ ಸಾಕ್ಲೆ ಅಷ್ಟು.
ಮತ್ತೇನ್ ತಗೋತಿ?
ಮತ್ತ ಹಾಕ್ಬಿಡ ಹುಗ್ಗಿಗೆ ಅಷ್ಟ ಸಾಕಲ್ಲ, ತುಪ್ಪ ಅಂತ ತಗೋಲಿಲ್ಲ.
ಹಾ, ತುಪ್ಪ ಅಲ್ಲೇ ಐತಿ, ಅಲ್ಲಿ ಇರ್ತೈತಿ.
ನೋಡೋಣ ಬಾ, ನಾ ಹೋಗೋ ಮುಂತ.
ನೋಡ್ರಿ, ಮನಿಗೆ ಹೊಂಟೇವಿ. ನಮ್ಮ ಅಕ್ಕ ಬೈಕ್ ಮೇಲೆ ಹೋದ್ಲು.
100 ರೂಪಾಯಿ ಹೋತಿ.
ಅವಾ ಕಾಲ.
30 ರೂಪಾಯಿ ಹೋಗಿ, 30 ರೂಪಾಯಿ ಹೋಗಿ ಅದು ಕಸ ಮಾರೋದು.
ಎಷ್ಟು ರಾತ್ರಿ ಆತು ಮನೆಗೆ ಬರೋಟಿಗೆ, ಎಷ್ಟು ಕತ್ಲಾಗೈತಿ.
4 ಕಿಲೋ 3 ಕಿಲೋ ಹೋಗಿ.
ಮಮ್ಮಂದು ಊಟ ಮುಗಿವಲ್ತ್ರಿ ಇನ್ನ. ಒಂದು ಮುಂಜಾಲಿಂತ್ರ ಇಲ್ಲೇ ದಾಳಿಕಿ
ಸುಮ್ಮ ಸುಮ್ಮ ತೆಗಿತಿ ಸುಮ್ಮ.
ನೋಡ, ಅಮ್ಮ ಬಂದ್ಲ.
ಏನ್ ಈ ವಸ್ತಿ ಇಲ್ಲೇನ? ಹಾ.
ಮನಿ ಹರಿವೈತಿ ಎಲ್ಲ
ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಆತ.
ಎಲ್ಲ ಹಾಕಿದ್ಮೇಲೆ
ಇಲ್ಲಿ ನೋಡ್ರಿ, ರೆಡಿ ಮಾಡತ್ತಾರ.
ಇದ್ರ ಮೇಲೆ ಇನ್ನೊಂದು ಬರ್ತೈತಿ.
ವಿನಯ್ ತಗೊಳ್ರಲ್ಲ, ವಿನಯ ಒಳ್ಳೆ ತಗ, ರೆಡಿ ಮಾಡತ್ತೆ ಅಂತ ಹೇಳ.
ಇಲ್ಲಿ ನಾವು ರೆಡಿ ಮಾಡ್ತಾ ಇದ್ದೀವಿ ಪೆಂಡಾಲ.
ಎದಕ್ ಪೆಂಡಾಲ್ ರೆಡಿ ಮಾಡತ್ತೀರಿ?
ಮಿನಿ ಪೆಂಡಾಲ್ ಮಾಡತ್ತೀವಿ ಗಣಪತಿ ಹಬ್ಬದ.
ಇಷ್ಟ ಇಷ್ಟ ತನಕ ನಾ ಇದ್ದಾಗ ಎಲ್ಲ ಜೋಡ್ಸ್ಕೊಂಡಾರಿ.
ಹ್ಞೂ.
ನಾ ನೋಡಾತಿದ್ದೆ.
ನಾವು ಹೋಗೋಣ್ರಿ ಈಗ ಮನೆಗೆ. ನಾವು ಹೋಗ್ಲಿ, ನಾ ಏನು ಬರೋದು ಬೇಡಲ್ಲ ಈಗ ಹೊಳ್ಳಿ.
ಈಗ ಬೇಡ, ಮುಂಜಾನೆ ಬಾ ಲಘು.
ಹಾಂ,
ಅವ್ರು ಚಾಗಿ ಕುಡಿಸ್ಕೊತ
ನೋಡ್ರಿ, ಈಗೆಲ್ಲ ರೆಡಿ ಮಾಡತ್ತಾರ ಇವ್ರು. ರೆಡಿ ಮಾಡ್ರಿ, ನಾವು ಬೆಳಗ್ಗೆ ಭೇಟಿ ಆಗ್ತೀವಿ.
ನಡ್ರಿ ಹೋಗೋಣ.
ಅಮ್ಮ, ಇಲ್ಲಿ ಹಿಡಿ.
ಉಂಟೆ ಹೋಗ.
ಬಾಯ್.
ನೋಡ್ರಿ, ಈಗ ಮನೆಗೆ ಬಂದೆ. ನಮ್ಮವ್ವ ನೋಡ್ರಿ ಇಲ್ಲಿ ಕಿರಾಣಿ ತೊಗೊಂಬಂದೇನ್ರಿ, ಹಾಲು ತೊಗೊಂಬಂದೇನ್ರಿ, ಎಬ್ರೋ ಪೆನ್ಸಿಲ್ ತಂದೇನ್ರಿ. ಬಳಿ ಹೇಳಿದ್ಲ ಅವ್ರ ಮಮ್ಮಿ, ಬಳಿ ತಂದಿಲ್ರಿ. ಕಾಯಿಪಲ್ಲೆ ತಂದೇನ್ರಿ, ಉಳ್ಳಾಗಡ್ಡಿ, ಟಮಾಟಿ, ಬೆಳ್ಳುಳ್ಳಿ ಇದ್ದಿದ್ದಿಲ್ರಿ. ನೋಡ್ರಿ, ಈಗ ಅಡುಗೆ ಮಾಡತ್ತಾರ್ರಿ. ಇಲ್ಲೇ ಶಟ್ಗೊಂದು ಬಾಂಡೆ ತೊಳ್ಯಾತಾಳ್ರಿ. ಮಕ್ಕಳಿಗೆ ಬಳಿ ತಂದಿಲ್ಲ ಅಂತಂದು ಶಟ್ಗೊಂದು ನೋಡ್ರಿ ಇಲ್ಲಿ ಬಾಂಡೆ ಮೇಲೆ ತೋರ್ಸಾತಾಳ್ರಿ ಆಕಿ.
ಇಲ್ಲ ಐತೆ.
ನಾಳೆ ಹಬ್ಬಕ್ಕೆ ಹಾಕೋಕ. ಊಟ ಮಾಡಿ ಚಹಾ ಮಾಡಿ ಕುಡಿಯೋದ್ರಿ. ನೋಡ್ರಿ, ನಮ್ಮವ್ವ ಬಗಲಾಗ ಕುಂತೈತ್ರಿ. ನಾವು ಈಗ ಊಟ ಮಾಡಿದ್ವಿ, ಈಗ ಚಹಾ ಕುಡಿತೇವಿ. ಇನ್ನೂ ಇವನ್ನೆಲ್ಲ ಸಂತಿ ತೆಗಿಬೇಕ್ರಿ. ಅರ್ಧಂಬರ್ಧ ತೆಗ್ದೇವ್ರಿ. ಈಗ ಒಂದಿಟ್ಟ ಚಹಾ ಕುಡಿದು ಮುಂದೆ ಇಲ್ಲೇ ಮದ್ರಂಗಿ ಕಲಸಿಟ್ಟೇವ್ರಿ.
ಚಿರಿ, ರೊಟ್ಟಿ ತಿಂತಿ?
ಮದ್ರಂಗಿ ಕಲಸಿಟ್ಟೇವ್ರಿ ತಲೆಗೆ ಹಚ್ಕೋಕ.
ಇದು ಹಾಕೀವಿ. ಈಗ ಮೊಕ್ಕೋದೊಂದು ಚಾ ಕುಡ್ದು ನೋಡ್ರಿ, ಅವ್ರ ಪಪ್ಪ ಕಡೆ ಕೂತಾಡ್ರಿ ಮಿಲ್ಲು.
ನೋಡ್ರಿ, ನಾಳೆ ಗಣಪತಿ ಹಬ್ಬ ಐತ್ಲಾ, ಅದಕ್ಕೆ ಹಂಗಾಗಿ
ಮದ್ರಂಗಿ ಹಚ್ಕೊ ಹೋಗ್ತೇವ್ರಿ.
ನಾ ಮದ್ರಂಗಿ ಹಚ್ಕೊಂಡಲ್ರಿ ಆಗಲ್ಲೇ. ಈಗ ಅಮ್ಮ ಹಚ್ಕೊಳತ್ತಲ್ರಿ.
ನಿಂದು ಕೈ ತೋರ್ಸು.
ತೋರ್ಸು.
तीन लोगों से हुई, जो अब पूरी दुनिया जिसकी देश विदेश में 160 से अधिक चर्चें स्थापित हो चुकी है।
ನೋಡ್ರಿ, ನಾನು ಮದ್ರಂಗಿ ಹಚ್ಕೊಂಡೇನಿ. ಅಮ್ಮನ
ಏನ?
ನೋಡ್ರಿ, ನಮ್ಮ ಮಮ್ಮಿದ ಕೈ ಅವ್ರು ಹಚ್ಕೊಳಕ್ಕೆ ಒಲೆನತ್ತಿದ್ರಿ. ಹಿಡ್ಕೊಂಡು ಕುಂಡ್ರಕ್ಕ, ಕೈ ಹಿಡ್ಕೊಂಡು ಕುಂಡ್ರಕ್ಕ ಬ್ಯಾಸ್ರಿ ಅವ್ರಿಗೆ. ನಾನೇ ಕರೆದು ಹಚ್ಚೀನಿ ರೀ. ನೋಡ್ರಿ, ಅಮ್ಮನ ಹಚ್ಕೊಂಡ, ಒಂದ ಕೈಗೆ ಹಚ್ಕೊಂಡಾಳ್ರಿ. ಈ ಕಡೆ ನಾಳೆ ಹಚ್ಕೊಂಡ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ಮಿಲ್ಲುಗೆ ಹಚ್ಚಿಲ್ರಿ ನಾ, ಆಕಿ ತಾನೇ ಹಚ್ಕೊಂಡಾಳ್ರಿ. ಏನು ಬೇ?